ಅವರು ಇವತ್ತು ಲೆಕ್ಚರರ್ ಆಗಿ ಟೀಚ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಸಭ್ಯವಾಗಿ ಮಾತಾಡೋಂಥದ್ದನ್ನ ಟೀಚ್ ಮಾಡೋಂಥದ್ದವರು.
ಸುಧಾಕರ್ ಅವರು ಇನ್ನು 20 ವರ್ಷಕ್ಕಾಗೋ ಅನುದಾನ ತಂದವ್ರೆ, ಅದನ್ನ ಕಂಪ್ಲೀಟ್ ಮಾಡೋಗು ಅಂತ ಹೇಳಿದ್ರಂತೆ ನಿನಗೆ.
ಬಾಯಿಗೆ ಬಂದಾಗ ಮಾತಾಡಿದ್ರೆ ನಾವ್ ಯಾರು ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡಿರಲ್ಲ.
ಎಲ್ಲ ಊಜಿ ಮಾತುಗಳು ಹೇಳ್ಕೊಂಡು ಚೀಪ್ ಆಗಿ ನಾನು 10 ಲೇನ್ ಹೈವೇ ಮಾಡ್ತೀನಿ, ಮೆಟ್ರೋ ತರ್ತೀನಿ ಅಂತ ಅವ್ರು ಯಾವತ್ತೂ ಹೇಳಿಲ್ಲ.
ಇತಿಹಾಸ ತಿಳ್ಕೊಳ್ಳಿ. ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡೋದು ಬಿಡಿ. ಎಲ್ರಿಗೂ ಬರುತ್ತೆ ಬಾಯಿಗೆ ಬಂದು ಮಾತಾಡೋದು.
ಬರೀ ನೀನೆಲ್ಲ ಗಾಳಿಯಲ್ಲೇ ಗುಂಡೊಡಿಯೋದು, ನೀನು ಖಾಲಿ ಡಬ್ಬ ಕಲ್ಲಾ ಹೊಡಿತೀಯ ನೀನು.
ಶಾಸಕರಾಗಿದ್ರೆ ನೀವೇ ಹೇಳಿದಿರಾ ಲಾಟ್ರಿ ಗೆದ್ದಿ ಅಂತ. ಏನೋ ಗೆದ್ದಿದ್ರ ಕೆಲಸ ಮಾಡ್ಕೊಳ್ಳಿ, ಜನಕ್ಕೆ ಒಳ್ಳೇದು ಕೆಲಸ ಮಾಡಿ.
ಚಿಕ್ಕಬಳ್ಳಾಪುರ ಇಲ್ಲ, ಇಡೀ ಸ್ಟೇಟಲ್ಲೇ ಕೊಟ್ಬಿಡೋ ನಿಂಗೆ ಏನೊಂದು ಬ್ರ್ಯಾಂಡು ಅಂತ.
ಸೊ ಇವೆಲ್ಲ ಬಿಟ್ಬಿಡಿ. ಯಾರು ಕೈ ಕಟ್ಕೊಂಡು ಕುತ್ಕೊಂಡಿರಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾತಾಡೋದು ಕಲ್ತ್ರೆ ನಾವು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಾಗುತ್ತೆ ಅಂತ.
ಮಾಜಿ ಮಂತ್ರಿಗಳು ಅವ್ರ ಅಧಿಕಾರದಲ್ಲಿದ್ದಾಗ ಯೋಗ್ಯರು, ಅವ್ರ ಮನೆ ಕಾವಲು ಕಾಯ್ತಾ ಇದ್ದ.
ಇವತ್ತೇನು ಪ್ರದೀಪ್ ಈಶ್ವರ್ ಅವರು 2 ದಿವಸ ಹಿಂದೆ ಅವರು ಶಾಸಕರ ಒಂದು ಸ್ಥಾನಕ್ಕೆ ಅಗೌರವ ತರುವಂತ ಮಾತು ಮಾತಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಇವತ್ತು ಶಾಸಕರಾಗಿ ಶಾಸಕರ ಬೆಲೆ ಏನು ಅಂತ ತಿಳ್ಕೊಂಡಿರ ಅವರು ಮಾತಾಡೋ ರೀತಿಯಲ್ಲಿ ಇವತ್ತು ನಮ್ಮ ಕ್ಷೇತ್ರ ಜನ ಎಲ್ಲ ನೋಡ್ತಾ ಇದ್ದಾರೆ. ಅವರು ಇವತ್ತು ಲೆಕ್ಚರರ್ ಆಗಿ ಟೀಚ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರು ಇದೇ ರೀತಿನ ಸ್ಟೂಡೆಂಟ್ಸ್ ಟೀಚ್ ಮಾಡೋಂಥದ್ದು ಕಾಲೇಜಲ್ಲಿ ಈ ಅಸಭ್ಯವಾಗಿ ಮಾತಾಡೋಂಥದ್ದನ್ನ ಟೀಚ್ ಮಾಡೋಂಥದ್ದು ಅವರು ಸ್ಟೂಡೆಂಟ್ಗೆ. ಏನು ಶಾಸಕರಾಗಿದ್ದೀರಾ, ಆ ಶಾಸಕನ ಗೌರವ ಉಳಿಸಿ. 224 ಜನ ಶಾಸಕರಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿ. ಎಲ್ಲಿಗೂ ಅಗೌರವ ತರೋ ಕೆಲಸ ಮಾಡಬೇಡಿ. ಬಾಯಿ ಇದೆ ಅಂದ್ಬಿಟ್ಟು ಬಾಯಿ ಚಪ್ಪಲಕ್ಕೆ, ಸೋಷಿಯಲ್ ಮೀಡಿಯಾಗೆ, ವಾಟ್ಸಪ್ಗೆ ಬಾಯಿ ಬಂದಾಗೆಲ್ಲ ಮಾತಾಡೋದು ಬಿಡಿ. ನಮ್ಮ ಸಚಿವರು ಸುಧಾಕರ್ ಅಣ್ಣವರು ಅಯೋಗ್ಯರು ಯೋಗ್ಯರು ಅಂತ ನಮ್ಮ ಕ್ಷೇತ್ರ ಜನ ತಿಳ್ಕೊಂಡಿದ್ದಾರೆ. ಯಾರು ಅಯೋಗ್ಯರು ಯಾರು ಯೋಗ್ಯರು ಅಂತ ನಮ್ಮ ಚಿಕ್ಕಬಳ್ಳಾಪುರ ಜನತೆ, ಕ್ಷೇತ್ರದ ಜನತೆ ಇವತ್ತು ತಿಳ್ಕೊಂಡಿದ್ದಾರೆ. ಅಯೋಗ್ಯರು ಯಾರು ಯೋಗ್ಯರು ಅಂತ ನೀವು ಹೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಬಾಯಿಯಲ್ಲಿ ಇರ್ತಾ ಇರಲಿ, ನಾಲಿಗೆಯಲ್ಲಿ. ಬಾಯಿಗೆ ಬಂದಾಗ ಮಾತಾಡಿದ್ರೆ ನಾವು ಯಾರು ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡಿರಲ್ಲ. ನಮ್ಮ ನಾಯಕರಾಗಿರ್ಬೋದು, ನಮ್ಮ ಮುಖಂಡರುಗಳಾಗಿರ್ಬೋದು, ನಮ್ಮ ಕಾರ್ಯಕರ್ತರುಗಳಾಗಿರ್ಬೋದು, ಯಾರು ಕೈ ಕಟ್ಕೊಂಡು ಕುತ್ಕೊಂಡಿರಲ್ಲ. ಬಟ್ ಮಾತಾಡೋದು ಕಲ್ತ್ಕೊಳ್ಳಿ. ಹಿಂದ್ಗಡೆ ಸುಮಾರು ಜನ ಶಾಸಕರಾಗಿರೋ ಚಿಕ್ಕಬಳ್ಳಾಪುರ ಇತಿಹಾಸ ಇದೆ. ಎ ಮುನಿಯಪ್ಪನವರು, ರೇಣುಕಮ್ಮನವರು, ಸಿ ವೆಂಕಟರಾಯಪ್ಪನವರು, ಶಿವಾನಂದ್ ಅವರು, ಅನಸೂಯಮ್ಮನವರು, ಮುನಿಯಪ್ಪನವರು, ಬಚ್ಚೇಗೌಡರು, ಈಗ ನಮ್ಮ 10 ವರ್ಷದಿಂದ ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣವರು ಎಲ್ಲ ಯಾವ ರೀತಿ ನಡ್ಕೊಂಡಿದ್ದಾರೆ ತಿಳ್ಕೊಳ್ಳಿ. ಫಸ್ಟ್ ಇತಿಹಾಸ ತಿಳ್ಕೊಳ್ಳಿ. ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡೋದು ಬಿಡಿ. ಎಲ್ರಿಗೂ ಬರುತ್ತೆ ಬಾಯಿಗೆ ಬಂದು ಮಾತಾಡೋದು. ಶಾಸಕರಾಗಿದ್ರೆ ನೀವೇ ಹೇಳಿದಿರಾ ಲಾಟ್ರಿ ಗೆದ್ದಿ ಅಂತ. ಏನೋ ಗೆದ್ದಿದ್ರ ಕೆಲಸ ಮಾಡ್ಕೊಳ್ಳಿ, ಜನಕ್ಕೆ ಒಳ್ಳೇದು ಕೆಲಸ ಮಾಡಿ. ಅದು ಬಿಟ್ಬಿಟ್ಟು ಅದು ಇದು ಅಂತ ನಮ್ಮ ಶಾಸಕ, ನಮ್ಮ ಮಾಜಿ ಶಾಸಕರು ವಿರುದ್ಧ ಮಾತಾಡೋದು, ಬೇರೆ ನಮ್ಮ ಮುಖಂಡರಿಗೆ ವಿಚಾರದಲ್ಲಿ ಮಾತಾಡೋದು ಇವೆಲ್ಲ ಬಿಟ್ಬಿಡಿ. ಯಾರು ಕೈ ಕಟ್ಕೊಂಡು ಕುತ್ಕೊಂಡಿರಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾತಾಡೋದು ಕಲ್ತ್ರೆ ನಾವು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನಮ್ಮ ಚಿಕ್ಕಬಳ್ಳಾಪುರ ಶಾಸಕರು ಪ್ರದೀಪ್ ಈಶ್ವರ್ ಅವರು ನಮ್ಮ ಡಾಕ್ಟರ್ನ ಅಯೋಗ್ಯರು ಅಂತ ಹೇಳ್ತಾರೆ ಮಾಜಿ ಮಂತ್ರಿಗಳನ್ನ.
ಮಾಜಿ ಮಂತ್ರಿಗಳು ಅವ್ರ ಅಧಿಕಾರದಲ್ಲಿದ್ದಾಗ ಯೋಗ್ಯರು, ಅವ್ರ ಮನೆ ಕಾವಲು ಕಾಯ್ತಾ ಇದ್ದ ಯಾರು? ನಮ್ಮ ಮಾಜಿ ಶಾಸಕರು ಇವಾಗಿರುವಂತ ನಮ್ಮ ಪ್ರದೀಪ್ ಈಶ್ವರ್. ಅವಾಗ ಅನುಕೂಲ ಪಡ್ಕೊಳಕ್ಕೆ ಅವ್ರು ಯೋಗ್ಯರಾಗಿದ್ರು, ಅವ್ರ ಮನೆ ಕಾವಲು ಕಾಯ್ತಾ ಇದ್ರು, ಗೇಟ್ ಕಾಯ್ತಾ ಇದ್ರು. ಪೆರೇಸಂದ್ರದಲ್ಲಿ ಕಾರ್ಯಕ್ರಮ ಮಾಡಿಸಿದಾಗ ಪೆರೇಸಂದ್ರದಲ್ಲಿ ಆವತ್ತು ಇಂಥ ಉತ್ತಮವಾದ ಆರೋಗ್ಯ ಮಂತ್ರಿನೇ ಇಲ್ಲ ಅಂದಾಗ ಅವರು ಯೋಗ್ಯರಾಗಿದ್ರು. ಪ್ರತಿಯೊಂದು ವೇದಿಕೆ ಹಂಚ್ಕೊಂಡೋವಾಗ ಅವ್ರ ಅಧಿಕಾರದಲ್ಲಿದ್ದಾಗ ಪ್ರದೀಪ್ ಈಶ್ವರ್ ಅವರು ಮಂತ್ರಿಗಳನ್ನ ಯೋಗ್ಯರು ಮಾಡಿದ್ರು. ಅಧಿಕಾರ ಹೋದ್ಮೇಲೆ ಅಯೋಗ್ಯರು ಅಂತಾರೆ ಇವರು. ನೀವು ಬರೀ ರಾಜಕಾರಣ ಮಾಡಕ್ ಮಾತ್ರ ಬಂದಿದ್ಯಾ ಇಲ್ಲೇ? ಜನ ಈ ಹಿಂದೆ ಏನ್ ಮಾಡಿದ್ರಿ ಏನಂತ ನೀನ್ ಮರ್ತೋಗಿದ್ಯಾ? ನಿನ್ ಕೈಲಿ ಸಂಘಟನೆನೂ ಮಾಡಕ್ಕಾಗಿಲ್ಲ. ಯಾಕಂದ್ರೆ ನೀನ್ ಲಾಟ್ರಿಯಲ್ಲಿ ಗೆದ್ದು ಬಂದಿರೋದು. ನೀನು ರಾಜಕಾರಣ ಬಂದಿರೋದೇ ನೀನ್ ಲಾಟ್ರಿಯಲ್ಲಿ ಗೆದ್ದು ಬಂದಿರೋದು. ಮೋಟಿವೇಶನ್ ನಮ್ ಡಾಕ್ಟರ್ ಹತ್ರ ತಗೊಳ್ಬೇಕು ನೀನು. ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕು, ಏನ್ ಕೆಲಸ ಮಾಡ್ಬೇಕು ಅಂತ ಅವ್ರ ಹತ್ರ ನೀನ್ ಪಾಠ ಕಲಿಬೇಕು. ಎಲ್ಲ ಊಜಿ ಮಾತ್ರ ಹೇಳ್ಕೊಂಡು ಚೀಪ್ ಆಗಿ ನಾನು 10 ಲೇನ್ ಹೈವೇ ಮಾಡ್ತೀನಿ, ಮೆಟ್ರೋ ತತ್ತೀನಿ ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ಅವ್ರು ಕ್ಷೇತ್ರಕ್ಕೆ, ಜನರಿಗೆ, ರೈತರಿಗೆ ಕೆರೆಗಳಿಗೆ ನೀರು ತುಂಬಿಸೋರೆ, ಹೈಟೆಕ್ ಮಾರ್ಕೆಟ್ ಇದ್ ಮಾಡೋರೆ, ಹೂವಿನ ಮಾರ್ಕೆಟ್, ಮೆಡಿಕಲ್ ಕಾಲೇಜ್ ತಂದವ್ರೆ, ಪ್ರತಿಯೊಂದು. ಸಿದ್ದರಾಮಯ್ಯ ಹತ್ರ ಮೊನ್ನೆ ಹೋದಾಗ ಹೇಳಿದ್ರಂತೆ, ಸಿದ್ದರಾಮಯ್ಯ ಅವರು ಹೇಳಿದ್ರಂತೆ, ನೀನು ಅನುದಾನ ಕೇಳಕ್ ಹೋದಾಗ ಸುಧಾಕರ್ ಅವರು ಇನ್ 20 ವರ್ಷಕ್ಕಾಗೋ ಅನುದಾನ ತಂದವ್ರೆ, ಅದನ್ನ ಕಂಪ್ಲೀಟ್ ಮಾಡೋಗು ಅಂತ ಹೇಳಿದ್ರಂತೆ. ಆ ಮಟ್ಟದಲ್ಲಿ ಸುಧಾಕರ್ ಈ ಚಿಕ್ಕಬಳ್ಳಾಪುರದಲ್ಲಿ ಅಷ್ಟೊಂದು ಕೆಲಸ ಮಾಡೋರೆ. ಅದ್ ಬಿಟ್ಬಿಟ್ಟು ಏನೋ ಎಲ್ಲ ಊಜಿ ಮಾತುಗಳು ಹೇಳ್ಕೊಂಡು ನಾನು ನಗರಸಭೆಯಲ್ಲಿ ನಾನು ಖಾತೆಗಳು ಮಾಡಿಸ್ಕೊಡ್ತೀನಿ ಫ್ರೀಯಾಗಿ, ನಮಸ್ತೆ ಚಿಕ್ಕಬಳ್ಳಾಪುರ ಮಾಡ್ತೀನಿ, ಯಾವುದು ಕಂಪ್ಲೀಟ್ ಮಾಡಿಲ್ಲ. ಇವತ್ತು ವಾರ್ಡ್ ವಾರ್ಡ್ ಹೋಗೋಣ ನಡಿ, ನೀನು ಎಲ್ಲೆಲ್ಲೇ ನಮಸ್ತೆ ಚಿಕ್ಕಬಳ್ಳಾಪುರ ಮಾಡಿದ್ಯಾ, ಅಲ್ಲಿ ಜನರಿಗೆ ಏನು ಅನುಕೂಲ ಮಾಡ್ಕೊಟ್ಟಿದ್ಯಾ ಅಂತ ಹೋಗೋಣ ನಡಿ, ಮೀಡಿಯಾ ಅವ್ರ ಜೊತೆಲೆ ಹೋಗೋಣ. ಏನು ಮಾಡಲ್ಲ ಈ ಚಿಕ್ಕಬಳ್ಳಾಪುರಕ್ಕೆ, ಬರೀ ಎಲ್ಲ ಗಾಳಿಯಲ್ಲೇ ಗುಂಡೊಡಿಯೋದು ನೀನು, ಖಾಲಿ ಡಬ್ಬ ಕಲ್ಲಾ ಹೊಡಿತೀನಿ ಸುಮ್ಮನೆ. ನಮ್ಮ ಕ್ಷೇತ್ರದಲ್ಲೇ ನಮ್ಮ ಮಾಜಿ ಶಾಸಕ ನೀನು ಅಯೋಗ್ಯ ಅಂತೀಯ ನೀನು. ಯಾರು ಅಯೋಗ್ಯ ಅನ್ಬಿಟ್ಟಿದ್ದು, ಯಾರ್ಯಾರು ಏನೇನು ಸ್ಟೇಟ್ಮೆಂಟ್ ಕೊಡ್ತಾವ್ರೆ ಅನ್ಬಿಟ್ಟು ಈ 10 ತಿಂಗಳಲ್ಲಿ ಜನ ನೋಡ್ತಾವ್ರೆ. ನಿಂಗೊಂದು ಬ್ರ್ಯಾಂಡು ಕೊಟ್ಬಿಟ್ಟವ್ರು ಚಿಕ್ಕಬಳ್ಳಾಪುರದಲ್ಲಿ, ಏನು ಬಿಟ್ಟು ಏನು ಅಂತ ಅಂದಿದ್ದೆ. ಚಿಕ್ಕಬಳ್ಳಾಪುರ ಇಲ್ಲ, ಇಡೀ ಸ್ಟೇಟಲ್ಲೇ ಕೊಟ್ಬಿಟ್ಟವ್ರು ನಿಂಗೆ ಏನೊಂದು ಬ್ರ್ಯಾಂಡು ಅಂತ. ಇಡೀ ಚಿಕ್ಕಬಳ್ಳಾಪುರನ ಮಾನ ಮರ್ಯಾದೆ ತೆಗಿತಾ ಇದೆ. ಫಸ್ಟ್ ಅದನ್ನ ಕಾಪಾಡ್ಕೊ ನೀನು. ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆ ಒಂದು ಕೆಲಸ ಮಾಡಿಸಿ, ಕ್ಷೇತ್ರದಲ್ಲೇ ಅಭಿವೃದ್ಧಿ ಮಾಡಿ, ಆಮೇಲೆ ಇದು ಮಾಡಿ ನೀನು. ಮಾಜಿ ಸಚಿವರನ್ನ ಅವ್ರ ಬೆಂಬಲಿಗರನ್ನ ಹೆಂಗಂದ್ರೆ ಹಂಗೆ ಮಾತಾಡೋದಲ್ಲ. ನಿನ್ನ ಏನ್ ಬೇಕಾದ್ರೂ ಅನ್ಬೋದು ನಾವು, ರೈಟ್ಸ್ ಐತೆ ಸಂವಿಧಾನದಲ್ಲಿ.